ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಯುಕ್ರೇನ್ ಮತ್ತು ರಷ್ಯಾ ಯುದ್ಧವನ್ನು ನಿಲ್ಲಿಸೇ ಬಿಡ್ತಾರಾ Modi? ಅಷ್ಟು ಮಹತ್ವದ ಬಿರುಸಿನ ಚಟುವಟಿಕೆಗಳಾಗ್ತಿದ್ದಾವೆ. ಯಾವ ಯುದ್ಧವನ್ನು ನಿಲ್ಲಿಸಿ ನೊಬೆಲ್ ಪ್ರಶಸ್ತಿಯನ್ನು ಮುಡಿಗೇರಿಸ್ಕೊಳ್ತೀನಿ ಅಂತ ಕನಸು ಕಾಣ್ತಿದ್ದಾರೋ, ಮತ್ತದು ಅಸಾಧ್ಯವಾಗಿದೆ, ಈಗ ಟಫೆಸ್ಟ್ ಅಂತ ಈ ರಷ್ಯಾ ಯುದ್ಧದ ವಿರುದ್ಧ ಕಣ್ಣು ಕೆಂಪು ಮಾಡ್ಕೊಂಡಿದ್ದಾರೋ, ಟ್ರಂಪ್ಗೆ ಅಸಲಿಗೆ ದೊಡ್ಡ ಶಾಕ್ ಕೊಡುತ್ತಾ ಭಾರತ? Trump ನಿರಂತರ ಪ್ರಯತ್ನವನ್ನ Modi ಮಾಡಿ ತೋರಿಸ್ತಾರ, ಭಾರತ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗತ್ತಾ ಅನ್ನುವಂಥದ್ದೊಂದು ಬೆಳವಣಿಗೆ ಆಗ್ತದೆ. ಇದ್ರ ಬೆನ್ನಲ್ಲೇ ನಿನ್ನೆಯಷ್ಟೇ ಯೂ ಟರ್ನ್ ಹೊಡೆದು Modi greatest P M, greatest man, ನನ್ನ ಬೆಸ್ಟ್ ಫ್ರೆಂಡ್ ಅಂತೆಲ್ಲ ಮತ್ತೆ ಹೇಳಿ ಅಮೆರಿಕ ಭಾರತದ ರಿಲೇಶನ್ಶಿಪ್ ಬಹಳ ಸ್ಪೆಷಲ್ ಅಂತ ಹಾಡಿ ಹೊಗಳಿದ Trump ಮತ್ತೆ ಬೆನ್ನಿಗೆ ಚೂರಿ ಹಾಕೋಕೆ ರೆಡಿ ಆಗೇ ಬಿಟ್ಟಿದ್ದಾರೆ. ನಿನ್ನೆ ನಾವು ಅದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಕೈ ಕುಲುಕಿ ಬಿಟ್ಟರು ಒಂದು ಮಾತ್ರಕ್ಕೆ, ಯೂ ಟರ್ನ್ ಹೊಡೆದು ಬಿಟ್ಟರು ಒಂದು ಮಾತ್ರಕ್ಕೆ ಎಲ್ಲ ಮುಗಿದು ಹೋಯ್ತು, ಟ್ಯಾರಿಫ್ ನಾಳೆನೇ ಝೀರೋ ಆಗತ್ತಾ ಅಂತ ಅಲ್ಲ. ಅವ್ರು ಹೊಗಳದಾಗ ನಾವು ಹೊಗಳೋದು, ಅವ್ರು ಏನು ಮಾಡ್ತಾರೋ ಅದಕ್ಕೆ ನಮ್ಮ ದಾರಿಲಿ ನಾವು ಕೌಂಟರ್ ಕೊಡೋದು. ಅದ್ರ ಬಗ್ಗೆ ನಾವು ರಿಪೋರ್ಟ್ ಮಾಡಿದ್ವಲ್ಲ, ನೋಡಿ ಈಗ ಶುರುವಾಗಿದೆ. ಭಾರತಕ್ಕೆ ಅತಿ ದೊಡ್ಡ ಆಘಾತ ಕೊಡೋದಿಕ್ಕೆ Trump ಅಸ್ತ್ರ ಎತ್ತುಕೊಂಡಿದ್ದಾರೆ. ಆದರೆ Modi ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸ್ಬಿಟ್ಟು ಮಾತ್ರ ಟ್ರಂಪ್ಗೆ ಅರಗಿಸಿಕೊಳ್ಳಲಾರದ ಆಘಾತ ಆಗತ್ತೆ. ಎರಡು ಮೆಗಾ ಡೆವಲಪ್ಮೆಂಟ್ಸ್ ಬಗ್ಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆಯಷ್ಟೇ ಎಸ್ ಸಿ ಒ ಮೀಟಿಂಗು ಮುನ್ನ ರಷ್ಯಾ ಪುಟಿನ್ ಗಂಟೆಗಟ್ಟಲೆ ಕಾರಲ್ಲಿ ಮೀಟಿಂಗ್ ಆಯ್ತಲ್ವಾ Modi ಮತ್ತು ಪುಟಿನ್ ನಡುವೆ. ಅದಕ್ಕೂ ಮುನ್ನ ಯುಕ್ರೇನ್ ಜೆಲೆನ್ಸ್ಕಿ ಮೀಟ್ ಆಗಿರ್ತಾರೆ Modi, ಅಂದರೆ ಅವ್ರ ಜೊತೆ ಮಾತುಕತೆ ನಡೆದಿರತ್ತೆ. ಈ ಯುದ್ಧವನ್ನು ಸಮಾಪ್ತಿಗೊಳಿಸೋ ನಿಟ್ಟಿನಲ್ಲಿ ಜೆಲೆನ್ಸ್ಕಿ ಜೊತೆಗೆ ಮಾತುಕತೆಯಾಗಿದೆ. ಅದಾದಮೇಲೆ ಪುಟಿನ್ ಜೊತೆ ಮಾತುಕತೆ ಮಾಡಿದ್ದಾರೆ. ಈ ಯುದ್ಧಕ್ಕೆ ಆದಷ್ಟು ಬೇಗ ವಿರಾಮ ಹಾಡಲೇಬೇಕು ಮತ್ತು ಶಾಂತಿ ಸ್ಥಾಪನೆ ಬಹಳ ಕ್ವಿಕ್ ಆಗಿ ಆಗಬೇಕು ಅಂತ ಎಸ್ ಸಿ ಒ ಸಮಯದಲ್ಲಿ ಮಂಡಿಸ್ತಾರೆ. ಮತ್ತು ಪುಟಿನ್ ಕೂಡ ಭಾರತ ಶಾಂತಿ ಸ್ಥಾಪನೆ ನಿಟ್ಟಿನಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದೆ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತು ಈ ಹಿಂದೆ ನ್ಯೂಕ್ಲಿಯರ್ ವೆಪನ್ ಎತ್ತೋದಿಕ್ಕೆ ರಷ್ಯಾ ಮುಂದಾಗಿತ್ತು, ಅದನ್ನು ತಡೆದಿದ್ದೇ Modi ಅಂತ ಕೆಲವು ಪ್ರಮುಖ ನಾಯಕರು ಓಪನ್ ಆಗಿ ಕ್ರೆಡಿಟನ್ನು Modi ಕೊಟ್ಟಿದ್ದನ್ನು ಗಮನಿಸಿದ್ವಿ ನಾವು. ಈಗ ಇ ಯು ಅಂದರೆ ಯುರೋಪಿಯನ್ ಯೂನಿಯನ್ ನಾಯಕರು ಮೊನ್ನೆಯಷ್ಟೇ Modi ಜೊತೆಗೆ ಮಾತುಕತೆ ನಡೆಸಿದ್ರು. ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತು ಇವತ್ತು ಜಾಗತಿಕವಾಗಿ ಅತಿ ದೊಡ್ಡ ಹಿಡಿತವನ್ನು ಸಾಧಿಸ್ತಾ ಇರುವಂಥ ಭಾರತದ ಪಾತ್ರ ದೊಡ್ಡದಿದೆ ಯುಕ್ರೇನ್ ಮತ್ತು ರಷ್ಯಾವನ್ನು ಒಟ್ಟಿಗೆ ತಂದು ಕೂರಿಸುವಲ್ಲಿ, ಶಾಂತಿ ಸ್ಥಾಪನೆ ಮಾಡುವಲ್ಲಿ ಆ ಕೆಲಸ ನಿಮ್ಮಿಂದ ಆಗತ್ತೆ ಅಂತ ಹೇಳಿದ್ದು Trump ಇ ಯು ಮೇಲೆ ಒತ್ತಡ ಹಾಕ್ತಿರೋ ಟೈಮಲ್ಲಿ, ಅದು ಕೂಡ Modi ಯನ್ನು ದೂರ ಇಡಿ, ಭಾರತದ ಮೇಲೆ ನೀವು ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿ ಸ್ಯಾಂಕ್ಷನ್ ಹಾಕಿ ಅಂತ ಹೇಳ್ತಿರೋ ಟೈಮಲ್ಲಿ ಬೇಡ ಬೇಡ ನಮಗೆ ಭಾರತನೇ ಬೇಕು, Trump ಮಾತು ನಾವೇನು ಕೇಳಲ್ಲ ಅಂತ ಬಂದಿದ್ದಲ್ಲದೆ ಐಮ್ಯಾಕು ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಮಾತುಕತೆ ಜೊತೆಗೆ ನೀವೇ ಯುದ್ಧ ನಿಲ್ಲಿಸಬೇಕು ಅಂತ Modi ಜೊತೆಗೆ ಮಾತುಕತೆ ಆಯಿತು. ಇದ್ರ ಬೆನ್ನಲ್ಲೇ ಈಗ ಫ್ರಾನ್ಸ್ ಜೊತೆಗೆ Modi ಮಾತಾಡಿದ್ದಾರೆ. ಫ್ರಾನ್ಸ್ ನಾಯಕರ ಜೊತೆಗೆ ಈ ಯುದ್ಧವನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ವಿಶೇಷವಾದ ಮಾತುಕತೆ ನಡೆದಿದೆ ನಿನ್ನೆ ಶನಿವಾರ. ಇದು ಬಹಳ ಮಹತ್ವ ಪಡ್ಕೊಂಡಿದೆ. ಫ್ರಾನ್ಸ್ನ ಮ್ಯಾಕ್ರಾನ್ ಜೊತೆಗೆ Modi ಡಿಸ್ಕಷನ್ನು. ಪಾಶ್ಚಿಮಾತ್ಯ ರಾಷ್ಟ್ರಗಳು, ಯುರೋಪಿಯನ್ ಕಂಟ್ರಿಗಳೆಲ್ಲ ಈಗ Modi ಬಲ ತುಂಬ್ತಾ ಇದ್ದಾರೆ, ನೀವೇ ನಿಲ್ಲಿಸಬೇಕು, ಯಾಕಂದ್ರೆ ರಷ್ಯಾನು ನಿಮ್ಮ ಮಾತು ಕೇಳುತ್ತೆ, ಯುಕ್ರೇನ್ ಕೂಡ ನಿಮ್ಮ ಮಾತು ಕೇಳುತ್ತೆ. ಯಾರ ಜೊತೆ ಮೀಟಿಂಗ್ ಮಾಡ್ಕೊಂಡು ಬಂದರೂ ಜೆಲೆನ್ಸ್ಕಿ Modi ಕಾಲ್ ಮಾಡ್ತಾರೆ ಮತ್ತು ಅನಿವಾರ್ಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪುಟಿನ್ ಭಾರತ ಮೊರೆ ಹೋಗ್ತಾರೆ. ಮತ್ತು ಈಗ ರಷ್ಯಾ ಭಾರತ ಮೇಲೆ ದೊಡ್ಡ ಅವಲಂಬನೆ ಹೊಂದಿದೆ. ಈ ಕ್ರೂಡ್ ಆಯಿಲ್ ವಿಚಾರದಲ್ಲಿ ಬಹಳ ದೊಡ್ಡ ಸಂಬಂಧ ಡೆವಲಪ್ ಆಗಿಬಿಟ್ಟಿದೆ, ಒಂದು ಅವಲಂಬನೆ ಕೂಡ ಡೆವಲಪ್ ಆಗಿಬಿಟ್ಟಿದೆ. ಹಾಗಾಗಿ Modi ಮಾತ್ರ ಇದನ್ನು ನಿಲ್ಲಿಸಬಲ್ಲರು, ಈ ಯುದ್ಧವನ್ನ, ನೀವೇ ಅದನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಜೈಶಂಕರ್ ನಿರಂತರವಾಗಿ ಯುಕ್ರೇನ್ ವಿದೇಶಾಂಗ ಸಚಿವರ ಜೊತೆಗೆ ಮತ್ತು ರಷ್ಯಾದ ಪ್ರಮುಖರ ಜೊತೆಗೆ ಈ ರಷ್ಯಾ ಯುದ್ಧ ನಿಲ್ಲಿಸೋ ನಿಟ್ಟಿನಲ್ಲಿ ಮಾತುಕತೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಎಸ್ ಸಿ ಒ ನಂತರದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗ್ತಿದೆ. ಸೊ Modi Trump ಊಹಿಸದಂತಹ ಒಂದು ಸಾಧನೆ ಮಾಡಿ ತೋರಿಸ್ತಾರ ಅಂದರೆ ಈ ಯುಗದ ಅತಿ ದೊಡ್ಡ ಶಾಂತಿ ಸ್ಥಾಪನೆ ಕೆಲಸ ಆಗತ್ತೆ. Trump ಅದಕ್ಕೆ ಕನಸು ಕಾಣ್ತಿರೋದು, ನಾನು ಮಾಡಿಬಿಟ್ಟೆ ಇತಿಹಾಸನೇ ಉಳಿದು ಬಿಡುತ್ತೆ ತನ್ನ ಹೆಸರಲ್ಲಿ, ನೊಬೆಲ್ ಪ್ರೈಸ್ ನನಗಾಗತ್ತೆ ಅಂತ. ಆದರೆ ಸದ್ದಿಲ್ಲದೆ Modi ಇದನ್ನು ಸಾಧಿಸ್ತಾರ ಅನ್ನೋ ರೀತಿಯಲ್ಲಿ ಡೆವಲಪ್ಮೆಂಟ್ ಇನ್ನೂ ಕಂಗೆಡಿಸಿದೆ, ಅಮೆರಿಕವನ್ನು ಕಂಗೆಡಿಸಿದೆ. ಈಗ ವಿಶ್ವಸಂಸ್ಥೆಯಲ್ಲಿ Modi ಮಾತನಾಡೋದಕ್ಕೆ ಇಪ್ಪತ್ತೇಳನೇ ತಾರೀಕು ಡೇಟ್ ಫಿಕ್ಸ್ ಆಗಿತ್ತು, ಬಟ್ ಅಲ್ಲಿಗೆ ಜೈಶಂಕರ್ ಹೋಗ್ತಿದ್ದಾರೆ. Modi ಬ್ರಿಕ್ಸ್ನ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅಲ್ಲೂ ಅಟೆಂಡ್ ಆಗ್ತಿಲ್ಲ. ಏನು ನಡೀತಿದೆ, Modi ಯಾಕೆ ಈ ಕಾರ್ಯಕ್ರಮಗಳನ್ನು ಅಟೆಂಡ್ ಆಗ್ತಿಲ್ಲ ಅನ್ನೋದು ಕೂಡ ಈ ಹೊತ್ತಲ್ಲಿ ಗಮನ ಸೆಳೀತಿದೆ. ಏನೋ ಒಂದು ಮೇಜರ್ ಡೆವಲಪ್ಮೆಂಟ್ನ ಸುಳಿವು ಸಿಗ್ತಿದೆ. ಇಲ್ಲಿ ನೋಡಿ, ಟ್ಯಾರಿಫಿಂದ ಬಗ್ಸೋದಕ್ಕಾಗ್ತಿಲ್ಲ. ಈಗ ಟ್ಯಾರಿಫ್ ವಿಚಾರದಲ್ಲಿ, ಟ್ರೇಡ್ ಡೀಲ್ ವಿಚಾರದಲ್ಲಿ ಉಲ್ಟಾ ಹೊಡೆದಿದೆ ಭಾರತ. ಚೀನಾ ಜೊತೆಗೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ಒಟ್ಟುಗೂಡಿದೆ ಭಾರತ. ಚೀನಾ ನಮಗೋಸ್ಕರ ಅನ್ನುವಂತೆ ಎಸ್ ಸಿ ಒ ಬೆನ್ನಲ್ಲೇ ಪಾಕಿಸ್ತಾನದ ಈ ರೋಡ್ ಬೆಲ್ಟ್ ಪ್ರಾಜೆಕ್ಟ್ ಸಿಪೆಕ್ ಅಲ್ಲಿ ಬಹುದೊಡ್ಡ ಮೊತ್ತದ ಪ್ರಾಜೆಕ್ಟಿಂದ ಎಕ್ಸಿಟ್ ಆಗಿ ಪಾಕಿಸ್ತಾನಕ್ಕೆ ಅರಗಿಸಿಕೊಳ್ಳದ ಶಾಕ್ ಕೊಟ್ಟಿದೆ. ಇದರ ನಡುವೆ ಈಗ ನೋಡಿ, ನಿನ್ನೆ ಅಷ್ಟೇ ಫ್ರೆಂಡ್ ಫ್ರೆಂಡ್ ಅಂದಿದ್ದಂಥ Trump ಈಗ ಏನು ಹೊಡೆತ ಕೊಡೋಕೆ ಹೊರಟಿದ್ದಾರೆ ಅಂದರೆ, ಈ ಹೊರಗುತ್ತಿಗೆ, ಭಾರತದ ಕುತ್ತಿಗೆಗೆ ತರುವಂತಹ ಒಂದು ಅಸ್ತ್ರ, ಹೊರಗುತ್ತಿಗೆ ಅಸ್ತ್ರವನ್ನು ಪ್ರಯೋಗ ಮಾಡೋದಕ್ಕೆ ಈಗ ಮುಂದಾದಂಗೆ ಕಾಣಿಸ್ತಾ ಇದೆ. ಲಾರಾ ಲೂಮರ್, Trump ಸಹಾಯಕಿ, Trump ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕಿ, ಈಕೆ ಈಗ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಭಾರತದ ಹೊರಗುತ್ತಿಗೆಗೆ ಕುತ್ತು ಬರೋದು ಗ್ಯಾರಂಟಿ ಅಂತ. ಅಂದ್ರೆ ಭಾರತದ ಕಂಪನಿಗಳನ್ನ ಹೊರಗುತ್ತಿಗೆಗೆ ಬಳಸ್ಕೊಳ್ತಿದೆ ಅಮೆರಿಕ. ಅದು ದೊಡ್ಡ ಮಟ್ಟದಲ್ಲಿ ಉದ್ಯೋಗಕ್ಕೆ ಕಾರಣ ಆಗಿದೆ. ಅದಕ್ಕೆ ಕುತ್ತು ತರುತ್ತಾ ಅಮೆರಿಕ. ಅಮೆರಿಕದ I T ಕಂಪನಿಗಳು ತಮ್ಮ ಕೆಲಸವನ್ನ ಭಾರತದ ಕಂಪನಿಗಳ ಮೂಲಕ ಹೊರಗುತ್ತಿಗೆ ಕೊಟ್ಟು ನಡೆಸ್ಕೊಂಡು ಹೋಗ್ತಾ ಇರೋದು ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಆದರೆ ಅದನ್ನು ಸ್ಥಗಿತಗೊಳಿಸ್ಬಿಟ್ರೆ ಮಾಸ್ಟರ್ ಸ್ಟ್ರೋಕ್ ಆಗುತ್ತೆ ಭಾರತಕ್ಕೆ ಅನ್ನೋ ರೀತಿಯಲ್ಲಿ ಲಾರಾ ಲೂಮರ್ ಈಗ ಮೆಸೇಜ್ ಕೊಟ್ಟಿರೋದು. ಬಟ್ ಭಾರತ ಅದನ್ನೇನು ಗೆಸ್ ಮಾಡದೇ ಇಲ್ಲ. Trump ಯಾವಾಗ ಅಧಿಕೃತ ಬ್ರೇಕಪ್ ಸ್ಟೇಟಸ್ ಹಾಕಿದ್ರೋ ಅದಾದ್ಮೇಲೆ ಮತ್ತೆ Modi ಗ್ರೇಟ್ Modi ಗ್ರೇಟ್ ಅಂತ ನಿನ್ನೆ ಹೇಳಿದ್ರು ಕೂಡ Trump ಸಿಕ್ಕಾಪಟ್ಟೆ ಉರಿದು ಹೋಗಿದ್ದಾರೆ. ಅದರಲ್ಲೂ ಈ ರಷ್ಯಾ ವಾರ್ ವಿಚಾರದಲ್ಲಿ Modi ಏನೋ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಮಿಸ್ ಹೊಡಿತಿದೆ. ಎಲ್ಲಿ ತಾನು ಮಾಡಬೇಕು ಅನ್ನೋದನ್ನ Modi ಮಾಡಿ ಜಗತ್ತಿನಲ್ಲೇ ಗ್ರೇಟ್ ಆಗ್ಬಿಡ್ತಾರ ಅನ್ನುವಂಥದ್ದು ಢವಢವ ಶುರುವಾಗಿದೆ. ಸೊ ಟ್ಯಾರಿಫಿಗೆ ಬಗ್ತಿಲ್ಲ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಈಗ ಹೊರಗುತ್ತಿಗೆ ವಿಚಾರ ಕೈ ಹಾಕಿದ್ದಾರೆ. ಏನು ಮಾಡುತ್ತೆ ಈಗ ಅಮೆರಿಕ ಅಂತ ಕೇಳಿದ್ರೆ ನೋಡಿ, ಈಗ ನಿನ್ನ ಸ್ಟೇಟ್ಮೆಂಟ್, ಇಂಗ್ಲೀಷ್ಗಾಗಿ ಎರಡನ್ನ ಒತ್ತಿ ಕಾಲ್ ಸೆಂಟರ್ಗಳನ್ನು ಅಮೆರಿಕನ್ ಮಾಡಿಬಿಟ್ರೆ ಸಾಕು, ಇನ್ನೇನು ಯಾರದ್ದು ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂಗ್ಲೀಷ್ ಮಾತನಾಡದ ವ್ಯಕ್ತಿಯೊಂದಿಗೆ ಮಾತನಾಡಲು ಇಂಗ್ಲೀಷ್ಗಾಗಿ ಎರಡನ್ನ ಒತ್ತುವ ದಿನಗಳನ್ನು ಅಧ್ಯಕ್ಷ Trump ಕೊನೆಗೊಳಿಸಲಿದ್ದಾರೆ ಅನ್ನೋದು ಬಹಳ ಖುಷಿಯಾಗ್ತಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಮತ್ತು ಆ ಪೋಸ್ಟ್ನಲ್ಲಿ ಲಾರಾ ಹಂಚ್ಕೊಂಡಿರೋದು, ಲಾರಾ ಲೂಮರ್ Trump ಆಡಳಿತ ಭಾಗವಾಗಿಲ್ದಿದ್ರು ಕೂಡ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅವರು. ಸೊ ಭಾರತಕ್ಕೆ ಈ ಕ್ರಮ ಏನಾದರೂ ತಗೊಂಡ್ಬಿಟ್ರೆ ಅತಿ ದೊಡ್ಡ ಶಾಕ್ ಕೊಟ್ಟಂಗೆ ಅದು. ಎಚ್ ಒನ್ ಬಿ ವೀಸಾ ಬದಲಾವಣೆಗೂ ಸಿದ್ಧತೆ ಆಗ್ತಿದೆ. ಜೊತೆಗೆ ಶ್ರೇಷ್ಠ ಮಿತ್ರ ಶ್ರೇಷ್ಠ ಮಿತ್ರ ಅಂದುಕೊಂಡೇನೆ I T ಹೊರಗುತ್ತಿಗೆ ಸ್ಥಗಿತ ಮಾಡಿ ದೀರ್ಘಾವಧಿ ಪರಿಣಾಮ, ತಾತ್ಕಾಲಿಕವಾಗಲ್ಲ, ಬ್ಯಾಲೆನ್ಸು ಮಾಡಬಾರ್ದು, ಅಂತಹ ದೀರ್ಘಾವಧಿಯ ಪರಿಣಾಮ ಕೊಡಬೇಕು ಅಂತ ಸದ್ದಿಲ್ಲದೆ Trump ಈಗ ಕೆಲಸ ಶುರು ಮಾಡಿದ್ದಾರೆ. ಭಾರತದ ಇನ್ನೂರೈವತ್ತು ಶತಕೋಟಿ ಡಾಲರ್ ಉದ್ಯಮಕ್ಕೆ ಇದು ಸವಾಲಾಗತ್ತೆ, ಸಣ್ಣ ಪ್ರಮಾಣದಲ್ಲ. ಲಕ್ಷಾಂತರ ನೌಕರರು ಹೊರಗುತ್ತಿಗೆಯನ್ನು ನಂಬಿಕೊಂಡು ಕೆಲಸ ಮಾಡ್ತಿದ್ದಾರೆ. ಭಾರತದ I T ಕ್ಷೇತ್ರ ಅಮೆರಿಕವನ್ನು ಅವಲಂಬಿಸಿಕೊಂಡಿದೆ. I T ಕ್ಷೇತ್ರದ ರಫ್ತು ಆದಾಯ ಶೇಕಡ ಎಂಬತ್ತರಷ್ಟು ಪಾಲು ಅಮೆರಿಕದ್ದೇ ಆಗಿದೆ. ಹೊರಗುತ್ತಿಗೆ ಸ್ಥಗಿತ, ಟ್ಯಾರಿಫು, ವೀಸಾ ನಿರ್ಬಂಧ ಇದೆಲ್ಲವನ್ನ ಒಟ್ಟೊಟ್ಟಿಗೆ, ಟ್ಯಾರಿಫ್ ಒಂದಕ್ಕೆ ಬಗ್ಲಿಲ್ಲ, ಟ್ರೇಡ್ ಡೀಲ್ಗೆ ನಾವೇ ಸೆಡ್ ಹೊಡೆದ್ವಿ, ನೀವು ವಾಪಸ್ ಕರೆಸ್ಕೊಂಡು. ಸೊ ಈಗ ವೀಸಾ ಶಾಕು ಮತ್ತು ಹೊರಗುತ್ತಿಗೆ ಶಾಕ್ ಒಟ್ಟೊಟ್ಟಿಗೆ ಕೊಡೋದಕ್ಕೆ ಮುಂದಾಗ್ತಿರೋ ಪ್ಲಾನ್ ಇದು. T C S, Infosys, Wipro, H C ಎಲ್ಗೆ ದೊಡ್ಡ ಮಟ್ಟದ ಹೊಡೆತ ಆಗುತ್ತೆ. ಭಾರತ ಪ್ರಮುಖ I T ಕಂಪನಿಗಳ ಆದಾಯನೇ ತಗ್ಗಿ ಹೋಗುತ್ತೆ. ಉದ್ಯೋಗ ನಷ್ಟ, ಪ್ರಮುಖವಾಗಿ ಉದ್ಯೋಗ ನಷ್ಟ ಆಗಿ ಇಲ್ಲಿನ ಹೊಸ ಉದ್ಯೋಗಿಗಳನ್ನು ನೇಮಕ ಮಾಡ್ಕೊಳ್ಳೋದಕ್ಕೆ ಹಿಂಜರಿಕೆಯಾಗಿ I T ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಏಕಾಏಕಿ ಕೊಲ್ಯಾಪ್ಸ್ ಆಗಿ ಹೋಗುತ್ತೆ, ಇರೋರ್ಗೂ ಕಷ್ಟ ಆಗುತ್ತೆ. ಭಾರತಕ್ಕೆ ಪರ್ಯಾಯವಾಗಿ ಅಮೆರಿಕ ಬೇರೆ ದೇಶಗಳಿಗೆ ಹೊರಗುತ್ತಿಗೆ ಕೊಡೋದಕ್ಕೆ ಶುರು ಮಾಡಿದ್ರೆ, ಈಗ ಭಾರತದ ಮೇಲೆ ದೊಡ್ಡ ಮಟ್ಟದ ಅವಲಂಬನೆ ಇದೆಯಲ್ಲ, ಅದನ್ನು ಶಿಫ್ಟ್ ಮಾಡಿಬಿಟ್ರೆ ಖಂಡಿತವಾಗಿಯೂ ಕೂಡ ನಮ್ಮ ಪ್ರಾಬಲ್ಯಕ್ಕೆ ಒಂದು ದೊಡ್ಡ ಹೊಡೆತ ಕೊಟ್ಟಂಗಾಗತ್ತೆ. ಅದು ಸಣ್ಣ ವಿಷಯ ಅಲ್ಲ, ಅಷ್ಟು ಈಸಿಯಾಗಿ ಮಾಡಿಬಿಡ್ತಾರೆ ಅಂತಲ್ಲ, ಬಟ್ ಪ್ಲಾನ್ ಆಗ್ತಿದೆ. ಯಾಕಂದ್ರೆ Trump ಈಗ ಏನಾದರೂ ಆಗಲಿ ಭಾರತಕ್ಕೆ ಸಮಸ್ಯೆ ಮಾಡಬೇಕು, ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಇವ್ರದ್ದು ಎರಡು ಕಣ್ಣು ತೆಗಿಬೇಕು, ತಲೆ ತೆಗಿಬೇಕು ಅನ್ನೋ ಮಟ್ಟಿಗೆ ಭಾರತ ವಿರುದ್ಧ ಉರಿದು ಬೀಳ್ತಿದ್ದಾರೆ. ಯಾವಾಗ ಜಾಸ್ತಿ ಹೊಗಳ್ತಾರೋ ಆವಾಗ ಇನ್ನೂ ಏನೋ ನಡೀತಿದೆ ಅನ್ನೋ ಸುಳಿವು ಸಿಗತ್ತೆ.
ನಿನ್ನೆ the great man, great prime minister ಅಂತೆಲ್ಲ ಹೊಗಳಿದ್ರು Trump. ಮೊನ್ನೆ ಬ್ರೇಕಪ್ ಮೆಸೇಜ್ ಬಳಿಕ ಅದರ ಬೆನ್ನಲ್ಲೇ ಇಂಥದ್ದೊಂದು ಶಾಕಿಂಗ್ ಸುದ್ದಿ ಹೊರಗಡೆ ಬೀಳ್ತಿದೆ. ಇಷ್ಟೆಲ್ಲ ಮಾಡೋ ಕಾರಣ ಏನು ಅಂತ ಕೇಳಿದ್ರೆ, ಒಂದು Modi ಮತ್ತು ಕ್ಸಿ, ಚೀನಾ ಭಾರತ ಸಿಕ್ಕಾಪಟ್ಟೆ ಅಮೆರಿಕ ಇದನ್ನು ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ, ಚೀನಾ ಜೊತೆ ಭಾರತ ಒಂದಾಗಬಹುದು ಅಂತ ಇಬ್ಬರು ಒಂದಾಗ್ತಿರೋದು. ಮತ್ತು ರಷ್ಯಾ ಯುಕ್ರೇನ್ ಯುದ್ಧದ ವಿಚಾರದಲ್ಲಿ ಮಹಾಮುಖ ಭಂಗ ಕಾದಿದ್ಯಾ Trump ಗೆ ಅನ್ನುವಂಥ ಒಂದು ಟೆನ್ಷನ್ ಅವರು ಊಹೆನೂ ಮಾಡ್ಕೊಳ್ತಿದ್ದಾರೆ. ಏನಾಗ್ತಿದೆಯೋ ಅದಕ್ಕಿಂತ ಜಾಸ್ತಿ ಟೆನ್ಷನ್ನು ಮಾಡ್ಕೊಳ್ತಿರೋ ಥರ ಕಾಣಿಸ್ತಿದೆ Trump. ಹಾಗಾಗಿ ಈಗ ಭಾರತದ ಮೇಲೆ ಅತಿ ದೊಡ್ಡ ಅಸ್ತ್ರ, ಕಟ್ಟ ಕಡೆಯ ಅಸ್ತ್ರ ಅಂತಾರಲ್ಲ, ಏನಾದರೂ ಮಾಡಿ ಮಣಿಸ್ಬೇಕು ಅಂತ ಆ ಥರ ಒಂದು ಬ್ರಹ್ಮಾಸ್ತ್ರ ಎತ್ತೋದಕ್ಕೆ ರೆಡಿ ಆಗಿದ್ದಾರೆ. ಬಟ್ ಭಾರತ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿದೆ. ಸೊ ಯಾವ ರೀತಿ ಕೌಂಟರ್ ಮಾಡ್ತಾರೆ Modi ಇದನ್ನು ನೋಡಬೇಕು ಕಾದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.